ಮೊದಲನೇ ಪ್ರಶ್ನೆ ಹೀಗಿದೆ. ನಿಮಗೆ ವಿಶೇಷವಾಗಿ ಕರ್ನಾಟಕ ಇತಿಹಾಸ ಅಂದಾಗ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI exam ಅಲ್ಲಿ 100ಕ್ಕೆ 100 ಭಾಗ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯವನ್ನು ಓದಿದ್ರೆ 1ರಿಂದ 2 ಅಥವಾ 3 ಮಾರ್ಕ್ಸ್ಗಳು ಕಡ್ಡಾಯವಾಗಿ ರಿಪೀಟ್ ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ 2004ರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ, ಪೊಲೀಸ್ ಕಾನ್ಸ್ಟೇಬಲ್ 2004ರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ, ವಿಜಯನಗರದ ಸ್ಥಾಪಕ ಯಾರು? ವಿಜಯನಗರದ ಸ್ಥಾಪಕರು ಯಾರು? ಆಪ್ಷನ್ ನೋಡ್ತಾ ಹೋದ್ರೆ ಆಪ್ಷನ್ ಎ ಪುಲಕೇಶಿ 2, ಆಪ್ಷನ್ ಬಿ ಹರಿಹರ ಮತ್ತು ಬುಕ್ಕ, option C Amoghavarsha, option D Mayuravarma. So ಇಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಹರಿಹರ ಮತ್ತು ಬುಕ್ಕರಾಯ. ಹರಿಹರ ಮತ್ತು ಬುಕ್ಕರಾಯ. ಇಲ್ಲಿ ವಿಶೇಷವಾಗಿ ನಮಗೆ ಕೆಲವು ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಒಂದನೇ Harihara option A, option B ಒಂದನೇ ಬುಕ್ಕರಾಯ, ಆಪ್ಷನ್ ಸಿ ಎರಡನೇ ಹರಿಹರ, ಆಪ್ಷನ್ ಡಿ ಎರಡನೇ ಬುಕ್ಕರಾಯ ಅಂತ ಕೊಡ್ತಾರೆ. ಅಂತ ಸಂದರ್ಭದಲ್ಲೂ ಕೂಡ ನಾವು ಫಸ್ಟ್ ಚೂಸ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದನೇ ಹರಿಹರ. ಬಹಳಷ್ಟು ಮುಂದಿನ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಳಲ್ಲಿ ಈ ರೀತಿಯಾದಂತ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತ ಉತ್ತರ ಹರಿಹರ ಮತ್ತು ಬುಕ್ಕರಾಯ. ಸ್ನೇಹಿತರೆ, ನೆಕ್ಸ್ಟ್ ಮುಂದುವರೆದಂತ ಕೆಲವು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಹಾಗೂ KPSC ಪರೀಕ್ಷೆಗಳಲ್ಲಿ ಕೂಡ ಕೇಳಿದರೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂತ ವರ್ಷ 1336 ಏಪ್ರಿಲ್ 18. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂತ ವರ್ಷ 1336 ಏಪ್ರಿಲ್ 18. ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದು ಅಂತ ಇನ್ನೊಂದು ಪ್ರಶ್ನೆ ಕೇಳುತ್ತಾರೆ, ವರಾಹ. ವಿಜಯನಗರ ಸಾಮ್ರಾಜ್ಯದ ಲಾಂಛನ ವರಾಹ. ಇದೇ ಸಂದರ್ಭದಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಥವಾ ಕೇಂದ್ರ ಸ್ಥಳ ಯಾವುದು ಅಂತ. ಹಂಪೆ, ಇವತ್ತಿನ ವಿಜಯನಗರ ಅಂತ ಏನ್ ಕರಿತಾರಲ್ಲ, ಹಂಪಿ ಅಥವಾ ಹಂಪೆ ಅಂತ ಕರಿತೀವಿ ಈ ವಿಜಯನಗರ. ಇದರ ಪ್ರಾಚೀನ ಹೆಸರೇನು ಅಂತ ಕೇಳೋ ಸಾಧ್ಯತೆನೂ ಕೂಡ ಇರುತ್ತೆ. ಹಂಪೆಯ ಪ್ರಾಚೀನ ಹೆಸರು ಕಿಷ್ಕಿಂದಿ. ಹಂಪೆಯ ಪ್ರಾಚೀನ ಹೆಸರು ಕಿಷ್ಕಿಂದಿ. ಬಹಳಷ್ಟು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಪರೀಕ್ಷೆಯಲ್ಲಿ ಕೇಳಿದರೆ, ಇಂಥ ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಡದ ಮೇಲೆ ಸ್ಥಾಪನೆ ಆಯ್ತು ಅಂತ. ತುಂಗಾಭದ್ರ ನದಿಯ ದಡದ ಮೇಲೆ ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ತುಂಗಾಭದ್ರ ನದಿಯ ದಡದ ಮೇಲೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇಂಥ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡ್ಲಿಕ್ಕೆ ಹರಿಹರ ಮತ್ತು ಬುಕ್ಕರಾಯರಿಗೆ ಮಾರ್ಗದರ್ಶನ ಮಾಡಿದಂತ ವ್ಯಕ್ತಿ ಯಾರು, ಗುರುಗಳು ಯಾರು ಅಂತ ಕೇಳಿದ್ರೆ ವಿದ್ಯಾರಣ್ಯರು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಮಾರ್ಗದರ್ಶನ ಮಾಡಿದಂತ ವ್ಯಕ್ತಿಗಳು ಅಥವಾ ಗುರುಗಳು ಯಾರು ಅಂತ ಕೇಳಿದ್ರೆ ವಿದ್ಯಾರಣ್ಯರು.
ಇಂಥ ವಿಜಯನಗರ ಸಾಮ್ರಾಜ್ಯವನ್ನ 2019 KSRP police constable exam ಅಲ್ಲಿ ಕೇಳಿದ್ರು. ಆಳ್ವಿಕೆ ಮಾಡಿದಂತ ನಾಲ್ಕು ಮನೆತನಗಳು ಯಾವ್ಯಾವು ಈ ಕೆಳಗಿನ ಆಯ್ಕೆಗಳೊಂದಿಗೆ ಆಯ್ಕೆ ಮಾಡಿ ಅಂತ. ಸಂಗಮ ಮನೆತನ, ಸಂಗಮ ಮನೆತನ, ಸಾಳ್ವ ಮನೆತನ, ತುಳುವ ಮನೆತನ, ಅರವೀಡು ಮನೆತನ. ಕ್ರಮವಾಗಿ ವಿಜಯನಗರ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡಿದಂತ ನಾಲ್ಕು ಮನೆತನಗಳಾಗಿವೆ. ಸಂಗಮ ಮನೆತನ, ಸಾಳ್ವ ಮನೆತನ, ತುಳುವ ಮನೆತನ, ಅರವೀಡು ಮನೆತನ. ಬೇಕಾದ್ರೆ ನಾವು ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥ ಒಂದು ಚಾಪ್ಟರ್ನ ಆಯ್ಕೆ ಮಾಡ್ಕೊಂಡು ಮುಂದಿನ ವಿಡಿಯೋಗಳಲ್ಲಿ PC to KAS ವರೆಗೂ ಏನೆಲ್ಲ ಪ್ರಶ್ನೆ ಕೇಳ್ತಾರೆ ಅಂತಕ್ಕಂಥದ್ದನ್ನ ಚಾಪ್ಟರ್ ವೈಸ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದಿಷ್ಟು ಬೇಸಿಕ್ ನಾಲೆಡ್ಜ್ ನಮಗೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಎಕ್ಸಾಮ್ಗೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಗೊತ್ತಿರಬೇಕಾದಂತಹ ಪ್ರಶ್ನೆಗಳು. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು ಆಪ್ಷನ್ ಎ ಒಳಗೆ ನೋಡ್ತಾ ಹೋದು ಎರಡನೇ ಪುಲಿಕೇಶಿ ಅಂತಕ್ಕಂಥದ್ದು ಕೂಡ ಒಂದು ಆಪ್ಷನ್ ಇತ್ತು. ಇಲ್ಲಿ ಗಮನಿಸಿ, ಇದರ ಆಧಾರದ ಮೇಲೆ ಏನಾದ್ರೂ ಪ್ರಶ್ನೆಗಳು ಬಂದ್ರೆ, ಹಾಗಾದ್ರೆ ಬಾದಾಮಿ ಚಾಳುಕ್ಯ ಮನೆತನದ ಸ್ಥಾಪಕ ಯಾರು ಅಂತ ಕೇಳಿದ್ರೆ ಜಯಸಿಂಹ. ಬಾದಾಮಿ ಮನೆತನದ ಸ್ಥಾಪಕ ಯಾರು? ಜಯಸಿಂಹ. ಅಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋ ಸಾಧ್ಯತೆ ಇರುತ್ತೆ, ಬಾದಾಮಿ ಚಾಳುಕ್ಯರ ನಿಜವಾದ ಸ್ಥಾಪಕ ಅಂತ ಯಾರನ್ನು ಕರಿತೀವಿ ಅಂತ. ಬಾದಾಮಿ ಚಾಳುಕ್ಯರ ನಿಜವಾದ ಸ್ಥಾಪಕ ಅಂತ ಒಂದನೇ ಪುಲಿಕೇಶಿಯನ್ನ ಕರಿತೀವಿ. ಯಾಕಂದ್ರೆ ಬಾದಾಮಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದಂತಹ ನಿಜವಾದಂತ ದೊರೆ, ಸ್ವತಂತ್ರವಾಗಿ ಆಳ್ವಿಕೆ ಮಾಡಿದಂತಹ ಬಾದಾಮಿ ಚಾಳುಕ್ಯರ ದೊರೆ ಒಂದನೇ ಪುಲಿಕೇಶಿ. ಹಾಗಾಗಿ ಬಾದಾಮಿ ಚಾಳುಕ್ಯರ ನಿಜವಾದ ಸ್ಥಾಪಕ ಯಾರು ಅಂತ ಕೇಳಿದ್ರೆ ನಾವು ಒಂದನೇ ಪುಲಿಕೇಶಿ ಅಂತ ಉತ್ತರ ಬರಿಬೇಕಾಗತ್ತೆ. ಆದ್ರೆ ಬಾದಾಮಿ ಚಾಳುಕ್ಯ ಮನೆತನವನ್ನ ಸ್ಥಾಪಿಸಿದಂತ ವ್ಯಕ್ತಿ ಜಯಸಿಂಹ. ಸ್ನೇಹಿತರೆ, ಹಾಗಾದ್ರೆ ಮುಂದುವರೆದಂತ ಪ್ರಶ್ನೆ, ಬಾದಾಮಿ ಚಾಳುಕ್ಯರ ರಾಜಧಾನಿ ಯಾವುದು? ಹೆಸರೇ ಸೂಚಿಸುವಂತೆ ಬಾದಾಮಿ ಚಾಳುಕ್ಯರ ರಾಜಧಾನಿ ಬಾದಾಮಿ. ಆದ್ರೆ ಪ್ರಶ್ನೆ ಇನ್ನೊಂದ್ ತರ ಕೇಳ್ತಾರೆ, ಬಾದಾಮಿಯ ಮತ್ತೊಂದು ಹೆಸರೇನು? ಬಾದಾಮಿಯ ಮತ್ತೊಂದು ಹೆಸರು ವಾತಾಪಿ. ಬಾದಾಮಿಯ ಮತ್ತೊಂದು ಹೆಸರು ವಾತಾಪಿ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬಾದಾಮಿ ಚಾಳುಕ್ಯರ ಲಾಂಛನವೂ ಕೂಡ ವರಾಹ. ಬಾದಾಮಿ ಚಾಳುಕ್ಯರ ಲಾಂಛನವೂ ಕೂಡ ವರಾಹ. ನಿಮಗೆ ಕೇಳೋ ಸಾಧ್ಯತೆ ಇರುತ್ತೆ, ವರಾಹವನ್ನ ಲಾಂಛನವನ್ನಾಗಿ ಹೊಂದಿದ ರಾಜಮನೆತನಗಳು ಯಾವುವು? ಆಪ್ಷನ್ ಎ ಬಾದಾಮಿ ಚಾಳುಕ್ಯರು, ಆಪ್ಷನ್ ಬಿ ವಿಜಯನಗರ ಸಾಮ್ರಾಜ್ಯ. ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಬಿ ಸರಿಯಾಗಿದೆ, ಎ ಬಿ ತಪ್ಪಾಗಿದೆ ಅಂತ. ಸೊ ಹಾಗಾಗಿ ಎ ಬಿ ಎರಡೂ ಸರಿಯಾಗಿದೆ. ವರಾಹ ಅಂತಕ್ಕಂಥ ಲಾಂಛನ ಏನಿತ್ತು ಬಾದಾಮಿ ಚಾಳುಕ್ಯರಿಗೂ ಲಾಂಛನವಾಗಿತ್ತು, ವಿಜಯನಗರ ಸಾಮ್ರಾಜ್ಯದ ಅರಸರಿಗೂ ಲಾಂಛನವಾಗಿತ್ತು. ಸ್ನೇಹಿತರೆ, ಇನ್ನೊಂದು ರೀತಿ ಪ್ರಶ್ನೆಗಳು ಕೇಳ್ತಾರೆ ಇತ್ತೀಚೆಗೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI exam ಅಲ್ಲಿ ಒಂದು ಮನೆತನವನ್ನು ತೆಗೆದುಕೊಂಡು ಆ ಮನೆತನದ ಪ್ರಸಿದ್ಧ ದೊರೆ ಯಾರು ಅಂತ ಕೇಳ್ತಾರೆ. ಆ ರೀತಿ ಏನಾದ್ರೂ ಕೇಳಿದ್ರೆ ಬಾದಾಮಿ ಚಾಳುಕ್ಯರ ಪ್ರಸಿದ್ಧ ದೊರೆ ಎರಡನೇ ಪುಲಿಕೇಶಿ. ಎಕ್ಸಾಮ್ಗೆ ವೆರಿ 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 ಇಂಪಾರ್ಟೆಂಟು.
ಎರಡನೇ ಪುಲಕೇಶಿ ಬಾದಾಮಿ ಚಾಳುಕ್ಯರ ಪ್ರಸಿದ್ಧ ದೊರೆ. ನಾವು ಆಪ್ಷನ್ ಸಿ ನಲ್ಲಿ ನೋಡಿದಂತೆ ರಾಷ್ಟ್ರಕೂಟರ ಬಗ್ಗೆಯೂ ಕೂಡ ನಮಗೆ ಒಂದಷ್ಟು ಮಾಹಿತಿಗಳಿದೆ. ಈ ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು ಅಂದ್ರೆ ದಂತಿದುರ್ಗ. ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು ಹೇಳ್ರಿ? ದಂತಿದುರ್ಗ. ಹಾಗಾದ್ರೆ ರಾಷ್ಟ್ರಕೂಟರ ಲಾಂಛನ ಯಾವುದು? ಗರುಡ. ರಾಷ್ಟ್ರಕೂಟರ ಲಾಂಛನ ಯಾವುದು? ಗರುಡ. ನಿಮ್ KPSC exam ಅಲ್ಲಿ ಕೇಳಿದ್ರು, ಭಾರತದಲ್ಲಿ ಗುಪ್ತರ ನಂತರ ಗರುಡವನ್ನ ರಾಜಲಾಂಛನವನ್ನಾಗಿ ಹೊಂದಿದ ಮನೆತನ ಯಾವುದು ಅಂತ. ಸ್ನೇಹಿತರೆ, ಭಾರತದಲ್ಲಿ ಗುಪ್ತರ ಲಾಂಛನವೂ ಗರುಡ, ರಾಷ್ಟ್ರಕೂಟರ ಲಾಂಛನವೂ ಗರುಡ. ಕರ್ನಾಟಕವನ್ನಾಳಿದ ಯಾವ ರಾಜ ಮನೆತನದ ಲಾಂಛನ ಗರುಡವಾಗಿದೆ ಅಂತ ಕೇಳಿದ್ರೆ ರಾಷ್ಟ್ರಕೂಟರದು. ಇಂತಹ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ ಇವತ್ತಿನ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಹಾಗಾದ್ರೆ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಯಾರು? ಅಮೋಘ ವರ್ಷ ನೃಪತುಂಗ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗ. ಯಾಕಂದ್ರೆ ನಾನು ಬಹಳಷ್ಟು KPSC exam ಅಲ್ಲಿ, PC exam ಅಲ್ಲಿ, PSI exam ಅಲ್ಲಿ ಕೇಳ್ತಕ್ಕಂಥ ವ್ಯಕ್ತಿ ಅಮೋಘ ವರ್ಷ. ಇದಾದ ನಂತರ ನಮ್ಮ ನಾಲ್ಕನೇ ಆಪ್ಷನ್ ನೋಡೋದಾದ್ರೆ ಕದಂಬ್ರ ಬಗ್ಗೆನೂ ಕೂಡ ಒಂದು ಪ್ರಶ್ನೆ ಇದೆ. ಈ ಕದಂಬ್ರ ಸ್ಥಾಪಕ ಯಾರು? ನಮ್ಮ ಕನ್ನಡದ ಮೊದಲ ರಾಜಮನೆತನ, ಐತಿಹಾಸಿಕ ರಾಜಮನೆತನ. ಈ ಮನೆತನದ ಸ್ಥಾಪಕ ಮಯೂರವರ್ಮ. ಈ ಮನೆತನದ ರಾಜಧಾನಿ ಬನವಾಸಿ. ಕದಂಬರ ಒಂದು ಸಾಮ್ರಾಜ್ಯ ಸ್ಥಾಪಕ ಮಯೂರವರ್ಮ, ಅವರ ರಾಜಧಾನಿ ಬಂದು ಬನವಾಸಿ. ಈ ಬನವಾಸಿಯನ್ನ ನಾವು ಮಹಾಭಾರತದಲ್ಲಿ ವೈಜಯಂತಿಪುರ ಅಂತ ಕರಿತೀವಿ. ಭೂಗೋಳಶಾಸ್ತ್ರಜ್ಞ ಟಾಲೆಮಿ ತನ್ನ ಕೃತಿಯಲ್ಲಿ ಬೈಜಂಟಾಯಿನ್ ಅಂತ ಉಲ್ಲೇಖಿಸಿದ್ದಾನೆ. ಪ್ರಸ್ತುತ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥದ್ದನ್ನ ನೋಡ್ತೀವಿ. ವರದಾ ನದಿಯ ದಂಡೆಯ ಮೇಲಿರ್ತಕ್ಕಂಥದ್ದನ್ನ ನೋಡ್ತೀವಿ ಬನವಾಸಿ ಅಂತಕ್ಕಂಥ ಒಂದು ಪ್ರಾಂತ್ಯ. ಹಾಗಾದ್ರೆ ಕದಂಬರ ಲಾಂಛನ ಯಾವುದು? ಸಿಂಹ ಲಾಂಛನ. ಹಾಗಾದ್ರೆ ಕದಂಬರ ಲಾಂಛನ ಯಾವುದು ಅಂತ ಕೇಳಿದ್ರೆ ಸಿಂಹ ಲಾಂಛನ. ಏನ್ ನಾವು ಲಾಸ್ಟ್ ಭಾಗ 1 ವಿಡಿಯೋದಲ್ಲಿ ಮತ್ತು ಭಾಗ 2 ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದೀವಿ. 200% ಪೊಲೀಸ್ ಕಾನ್ಸ್ಟೇಬಲ್ PSI exam ಅಲ್ಲಿ 2ರಿಂದ 3 ಪ್ರಶ್ನೆಗಳು ಬಂದೇ ಬರ್ತವೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ ಇಲ್ಲಿ ಟಿಪ್ಪು ಸುಲ್ತಾನನನ್ನು ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು? ಟಿಪ್ಪು ಸುಲ್ತಾನನನ್ನ ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು ಅಂತ ಅದೇ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ 2004ರಲ್ಲಿ ಕೇಳಿದೆ. ಇಲ್ಲಿ ಸೋಲಿಸುವುದರೊಂದಿಗೆ ಕೊಂದಾಕ್ಬಿಡ್ತಾರೆ ಟಿಪ್ಪು ಸುಲ್ತಾನನನ್ನ. ಟಿಪ್ಪು ಸುಲ್ತಾನನನ್ನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೊಂದಾಕ್ತಾರೆ. ಆ ಕೊಂದಾಕ್ತರು ಅಥವಾ ಸೋಲಿಸ್ತೋರು ಯಾರು ಅಂತ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ 2004ರಲ್ಲಿ ಕೇಳಿದರೆ ಆಪ್ಷನ್ ನೋಡಿ, ಎ ಫ್ರೆಂಚರು, ಬಿ ಬ್ರಿಟಿಷರು, ಸಿ ಪೋರ್ಚುಗೀಸರು, ಡಿ ಡಚ್ಚರು.
ಸರಿಯಾದಂತ ಉತ್ತರ ನಿಮ್ಗೆ ಅಲ್ಲಿ ಗ್ರೀನಿಂಗ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಬ್ರಿಟಿಷರು. ಸರಿಯಾದಂತ ಉತ್ತರ ಯಾವುದು? ಬ್ರಿಟಿಷರು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ, ಮೈಸೂರು ಯುದ್ಧದಲ್ಲಿ ನೋಡಿ, ಅದಕ್ಕೆ ಕ್ವಶನ್ ಅಲ್ಲಿ ಬ್ರಿಲಿಯಂಟ್ ಮಾಡಿದ್ದಾರೆ, ಆಂಗ್ಲೋ ಮೈಸೂರು ಅಂತ ಕೊಟ್ಟಿಲ್ಲ, ಮೈಸೂರು ಅಂತ ಕೊಟ್ಟಿದ್ದಾರೆ, ನಮ್ಮನ್ನ ಕನ್ಫ್ಯೂಸ್ ಮಾಡ್ಬೇಕು ಅಂತ. ಸೊ ಅಲ್ಲಿ ಆಂಗ್ಲೋ ಮೈಸೂರು ಯುದ್ಧ ಅಂತಾನೆ ಕರಿತೀವಿ ನಾವು ಅದನ್ನ. ಬ್ರಿಟಿಷರು ಟಿಪ್ಪು ಸುಲ್ತಾನನನ್ನ ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೊಂದಾಕ್ತಾರೆ. ಸ್ನೇಹಿತರೆ, ಭಾರತಕ್ಕೆ ಮೊದಲು ಬಂದಂತ ಯುರೋಪಿಯನ್ನರು ಪೋರ್ಚುಗೀಸರು, ಭಾರತಕ್ಕೆ ಕೊನೆಯದಾಗಿ ಬಂದಂತ ಯುರೋಪಿಯನ್ನರು ಫ್ರೆಂಚರು. ಸೊ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಭಾರತವನ್ನ ಬಹುದೀರ್ಘಾವಧಿಗೆ ಆಳ್ವಿಕೆ ಮಾಡಿದಂತರು ಕಲೋನಿಯಲ್ ವಸಾಹತುಶಾಹಿ ರಾಷ್ಟ್ರವಾಗಿ ಬ್ರಿಟಿಷರು. ಸೊ ಇಲ್ಲಿ ಬಹಳ ಮುಖ್ಯವಾಗಿರೋದು, ಈಗ ನಮ್ಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಪ್ರಶ್ನೆ ಬಂದಿರೋದ್ರಿಂದ ಉಳಿದ ಮೂರು ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆನೂ ನಾವು ಮಾಹಿತಿಯನ್ನ ಸಂಗ್ರಹಿಸಬೇಕಾಗಿದೆ. ವೆರಿ ಇಂಪಾರ್ಟೆಂಟ್ ಇದಂತೂ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI exam ಅಲ್ಲಿ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ, ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಾವು KPSC question paper ಬಿಡಿಸ್ಬೇಕಾದ್ರೆ ಇನ್ನೂ ಡೀಪ್ ಆಗಿ ನೋಡೋಣ KPSC ಯಾವ ರೀತಿ ಕೇಳ್ತಾರೆ ಅಂತ. ಇವತ್ತು ನಾನು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ವಿದ್ಯಾರ್ಥಿಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದ್ರೆ ಇವನ್ KPSC exam ಅಲ್ಲಿ ಕೇಳಲ್ವಾ ಸರ್? 100% ಕೇಳಬಹುದು, ಕೇಳೋ ಸಾಧ್ಯತೆಗಳಿವೆ. KPSC ಅಂದಾಗ ಇನ್ನೂ ಸ್ವಲ್ಪ ಡೆಪ್ತ್ ಆಗಿ ಕೇಳ್ತಾರೆ ಅನ್ನೋದು ನಮ್ಮ ಭಾವನೆ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಿದ್ದು 1767ರಿಂದ 1769 ಕ್ರಿಸ್ತ ಶಕದಲ್ಲಿ. 1767ರಿಂದ 1769 ಚೆನ್ನಾಗಿ ನೆನಪಿರಲಿ ಸ್ನೇಹಿತರೆ. ಹಾಗಾದ್ರೆ ಈ ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಪಾಲ್ಗೊಂಡಂತ ಒಬ್ಬ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕೇಳಿದ್ರೆ ಕರ್ನಲ್ ಸ್ಮಿತ್. ಯಾರು ಅಂತ ಕೇಳ್ತಾರೆ ನಿಮ್ಗೆ ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಪಾಲ್ಗೊಂಡಂತ ಬ್ರಿಟಿಷ್ ವ್ಯಕ್ತಿ ಯಾರು ಅಂತ? ಕರ್ನಲ್ ಸ್ಮಿತ್ ನ ನೇತೃತ್ವದಲ್ಲಿ ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಪಾಲ್ಗೊಳ್ತಾರೆ. ವರ್ಸಸ್ ವಿರುದ್ಧವಾಗಿ ನಮ್ಮ ಮೈಸೂರಿನ ಹೈದರಾಲಿ ಹೋರಾಟವನ್ನ ಮಾಡ್ತಾನೆ. ಹಾಗಾಗಿ ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕರ್ನಲ್ ಸ್ಮಿತ್ ವರ್ಸಸ್ ಹೈದರಾಲಿ. ಇಲ್ಲಿ ಹೈದರಾಲಿ ಮೇಲುಗೈಯನ್ನ ಸಾಧಿಸ್ತಾರೆ. ಮದ್ರಾಸ್ ಒಪ್ಪಂದದೊಂದಿಗೆ, ಮದ್ರಾಸ್ ಒಪ್ಪಂದ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯವಾದಂತ ಒಪ್ಪಂದ ಯಾವುದು ಅಂದ್ರೆ ಮದ್ರಾಸ್ ಒಪ್ಪಂದ. ಇದು ಒಂದನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ವಿದ್ಯಾರ್ಥಿಗಳು ತಿಳ್ಕೊಬೇಕಾಗಿರ್ತಕ್ಕಂಥ ಮಾಹಿತಿ. ಈಗ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತ ಅವಧಿ 1780ರಿಂದ 84, 1780ರಿಂದ 84. ಇಲ್ಲಿ ಭಾಗವಹಿಸಿದಂತ ಯಾರ ನೇತೃತ್ವದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಭಾಗವಹಿಸ್ತಾರೆ ಅಂದ್ರೆ ವಾರನ್ ಹೇಸ್ಟಿಂಗನ ನೇತೃತ್ವದಲ್ಲಿ. ವಾರನ್ ಹೇಸ್ಟಿಂಗನ ನೇತೃತ್ವದಲ್ಲಿ. ಇಲ್ಲಿ ವಿರುದ್ಧವಾಗಿ ಒಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ ನಮ್ಮ ಮೈಸೂರಿನ ಹೈದರಾಲಿ ಮತ್ತು ಈ ಯುದ್ಧದಲ್ಲಿ ಅವನ ಮಗ ಟಿಪ್ಪು ಸುಲ್ತಾನನು ಕೂಡ ಭಾಗವಹಿಸ್ತಾನೆ. 1782ರಲ್ಲಿ ಆಕಸ್ಮಿಕವಾಗಿ ಹೈದರಾಬಾದ್ನಲ್ಲಿ ಹೈದರಾಲಿ ಸಾವನ್ನಪ್ಪಿದ ನಂತರ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಮುಂದುವರಿಸಿದಂತ ಮೈಸೂರು ನಾಯಕ ಟಿಪ್ಪು ಸುಲ್ತಾನ್. ಹಾಗಾದ್ರೆ ಯಾವ ಒಪ್ಪಂದದೊಂದಿಗೆ ಅಂತ್ಯವಾಯಿತು ಅಂತ ಕೇಳ್ತಾರೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಅಂತ್ಯವಾಯಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಹೈದರಾಲಿಯು ಸಾವನ್ನಪ್ಪಿದರು. ಹೈದರಾಲಿಯ ಸಮಾಧಿ ಇರುವ ಸ್ಥಳ ಶ್ರೀರಂಗಪಟ್ಟಣ.
ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ಲಾಲ್ಬಾಗ್ನ ನಿರ್ಮಾತೃ ಯಾರು ಅಂತ ಕೇಳಿದ್ರೆ ಹೈದರಾಲಿ. ನಾವು ಮತ್ತೊಂದು ಕ್ಲಾಸಲ್ಲಿ ವಿಶೇಷವಾಗಿ ಹೈದರಾಲಿ ಮತ್ತು ಟಿಪ್ಪು ಬಗ್ಗೆನೇ ಹೆಚ್ಚು ಮಾಹಿತಿಯನ್ನ ನೀಡ್ತಾ ಹೋಗೋಣ ಸ್ನೇಹಿತರೆ. ಇದಾದ್ಮೇಲೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ 1790ರಿಂದ 92, 1790ರಿಂದ 92. ಇಲ್ಲಿ Tipu versus Lord Cornwallis, it is very important. 2015ರಿಂದ 2020ವರೆಗೂ police constable ಇಂದ ಹಿಡಿದು ಅಪ್ ಟು KAS ವರೆಗೂ ಕೂಡ ಒಂದು 3 ಬಾರಿ ರಿಪೀಟ್ ಆಗಿದ್ದಾನೆ ಲಾರ್ಡ್ ಕಾರ್ನ್ವಾಲಿಸ್. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಭಾಗವಹಿಸಿದಂತ ಅಥವಾ ನೇತೃತ್ವವನ್ನು ವಹಿಸಿದಂತ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಲಾರ್ಡ್ ಕಾರ್ನ್ವಾಲಿಸ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಸೊ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯವಾಗುತ್ತೆ. ನೋಡಿ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಾವೀಗ ಏನ್ ಡಿಸ್ಕಸ್ ಮಾಡ್ದೋ 1799ರಲ್ಲಿ ನಡೀತು. ನಮ್ದೊಂದು ಟೀಚರ್ ಎಕ್ಸಾಮ್ ಅಲ್ಲಿ ಕೇಳಿದ್ರು ಟಿಪ್ಪು ಸಾವನ್ನಪ್ಪಿದ ದಿನ ಅಂತ. ಅದಕ್ಕೆ ನಾನು ಹೇಳಿದ್ದು KPSC ಟೀಚರ್ಗೆ ಇನ್ನೂ ಡೆಪ್ತ್ ಆಗಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. 1799 ಮೇ 4ರಂದು ಟಿಪ್ಪುವಿನ ಅಂತ್ಯ ಆಗತ್ತೆ. ಮೈಸೂರು ಸಂಪೂರ್ಣವಾಗಿ ಸೋಲನ್ನೊಪ್ಪುತ್ತೆ, ಬ್ರಿಟಿಷರು ಮೇಲುಗೈ ಸಾಧಿಸ್ತಾರೆ. ಇಲ್ಲಿ ಟಿಪ್ಪು ವಿರುದ್ಧವಾಗಿ ಭಾಗವಹಿಸಿದ್ದಂತ ಬ್ರಿಟಿಷ್ ಸೇನಾಧಿಕಾರಿ ಯಾರು ಅಂದ್ರೆ ಲಾರ್ಡ್ ವೆಲ್ಲಸ್ಲಿ, ಅಥವಾ ಬ್ರಿಟಿಷ್ ಮುಖಂಡ ನಾಯಕ ಯಾರು ಅಂದ್ರೆ ಲಾರ್ಡ್ ವೆಲ್ಲಸ್ಲಿ. ಇಲ್ಲಿ ಟಿಪ್ಪುವಿನ ಸಮಾಧಿಯು ಕೂಡ ಶ್ರೀರಂಗಪಟ್ಟಣದಲ್ಲಿದೆ. ನಮ್ಮ ಪೊಲೀಸ್ ಎಕ್ಸಾಮ್ ಅಲ್ಲಿ ಸುಮಾರು ಸಲ ಕೇಳಿದ್ರೆ ಮೈಸೂರಿನ ಹುಲಿ ಎಂಬ ಬಿರುದು ಯಾರಿಗಿತ್ತು ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಟಿಪ್ಪು ಹೋಗಿತ್ತು. ಇಂಥ ಟಿಪ್ಪು ದೇವನಹಳ್ಳಿ ಜನಿಸಿರ್ತಕ್ಕಂಥದ್ದು. ಟಿಪ್ಪುವಿನ ಜನ್ಮಸ್ಥಳ ಯಾವುದು ಅಂತ ಕೇಳ್ತಾರೆ, ದೇವನಹಳ್ಳಿ. ನೋಡಿ, ಈಗ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನಮಗೆ ಪ್ರಶ್ನೆ ಕೇಳಿದ್ದು ಪೊಲೀಸ್ ಕಾನ್ಸ್ಟೇಬಲ್ 2004ರಲ್ಲಿ. ಈ ರೀತಿ 4 ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನಾವು ಒಂಚೂರು ಎಕ್ಸ್ಪ್ಲನೇಷನ್ ಬರ್ದಿಟ್ಕೊಂಡ್ಬಿಟ್ರೆ ಸೊ 100% ನೀವು 2004ರಿಂದ ಟಿಲ್ ಟುಡೇ 2020 ವರೆಗೂ ಆಗಿರ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ ಪೇಪರ್ ತೆಗೆದ್ರೆ ಒಂದು 5 ಎಕ್ಸಾಮ್ ಅಲ್ಲಾದ್ರೂ ಕೂಡ ಈಗ ನಾನು ಎಕ್ಸ್ಪ್ಲನೇಷನ್ ಮಾಡ್ದಲ್ಲ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಇದಾದ್ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಪಟ್ಟದಕಲ್ಲು ಯಾವ ಜಿಲ್ಲೆಯಲ್ಲಿದೆ? ಇದು ಕೂಡ ಪೊಲೀಸ್ ಕಾನ್ಸ್ಟೇಬಲ್ 2004. ವಿಶೇಷವಾಗಿ ಪೊಲೀಸ್ ಕಾನ್ಸ್ಟೇಬಲ್ ವಿದ್ಯಾರ್ಥಿಗಳಿಗೆ ನಂದೊಂದು ಸಲಹೆ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮಿನಿಮಮ್ 5 ಪ್ರಶ್ನೆ ಕೇಳಿದರೆ, ಮ್ಯಾಕ್ಸಿಮಮ್ 10 ಪ್ರಶ್ನೆ ಕೇಳಿದರೆ. ಹಾಗಾಗಿ ಕರ್ನಾಟಕ ಇತಿಹಾಸ ಪೊಲೀಸ್ ಕಾನ್ಸ್ಟೇಬಲ್ ವಿದ್ಯಾರ್ಥಿಗಳಿಗೆ ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು PSI ಅಲ್ಲಿ ಕೇಳಿರ್ತಕ್ಕಂಥ ಕರ್ನಾಟಕ ಇತಿಹಾಸದ ಬಗ್ಗೆ ಮಾತಾಡ್ತಾ ಹೋಗೋಣ, ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಡಿಸ್ಕಸ್ ಮಾಡ್ತೀನಿ. ಇವತ್ತಂತೂ ಪೊಲೀಸ್ ಕಾನ್ಸ್ಟೇಬಲ್ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಇತಿಹಾಸ ವೆರಿ ಇಂಪಾರ್ಟೆಂಟ್. ಈ ಎರಡು ವಿಡಿಯೋ ನೋಡಿದ್ರೆ ಕನಿಷ್ಠ ಪಕ್ಷ ನಿಮ್ಗೆ 1ರಿಂದ 3 ಅಂಕ ಬಂದೇ ಬರುತ್ತೆ. It is challenge. ಈ ಪಟ್ಟದಕಲ್ಲು ಯಾವ ಜಿಲ್ಲೆಯಲ್ಲಿದೆ? ನಂದಿ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಪಟ್ಟದಕಲ್ಲು ಯಾವ ಜಿಲ್ಲೆಯಲ್ಲಿದೆ? ಐಹೊಳೆ ಯಾವ ಜಿಲ್ಲೆಯಲ್ಲಿದೆ? ಈ ತರ ಪ್ರಶ್ನೆಗಳನ್ನ ಸುಮಾರು ಕೇಳ್ತಾರೆ. ನಾವು ಇಂಥ ಐತಿಹಾಸಿಕ ಸ್ಥಳಗಳ ಬಗ್ಗೆ ಬೇಕಾದ್ರೆ ಯಾವುದು ಯಾವ ಜಿಲ್ಲೆಯಲ್ಲಿ ಬರುತ್ತೆ ಅಂತ ಒಂದು ಸಪರೇಟ್ ವಿಡಿಯೋ ಮಾಡ್ತಾ ಹೋಗೋಣ. ಸೊ ಸದ್ಯಕ್ಕೆ ಪಟ್ಟದಕಲ್ಲು ಯಾವ ಜಿಲ್ಲೆಯಲ್ಲಿದೆ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಪ್ರೆಸೆಂಟ್ ಇದು ಯಾವ ಜಿಲ್ಲೆಯಲ್ಲಿದೆ? ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಇಲ್ಲಿ ನೀವು ಗಮನಿಸಬೇಕು, ಆಪ್ಷನ್ ಎ ಸರಿಯಾದಂತ ಉತ್ತರ, ಬಿಲ್ ವಿಜಯಪುರ ಇದೆ, ಸಿಲ್ ಬೆಳಗಾವಿ ಇದೆ, ಡಿಲಿ ಗದಗ ಇದೆ. ಆದ್ರೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಬಾಗಲಕೋಟೆ. ಪಟ್ಟದಕಲ್ಲು ಇರ್ತಕ್ಕಂಥ ಸ್ಥಳ ಯಾವುದು ಅಂದ್ರೆ ಬಾಗಲಕೋಟೆ. ಈ ಬಾದಾಮಿ ಚಾಳುಕ್ಯರ ಕಾಲಕ್ಕೆ ಸಂಬಂಧಪಟ್ಟಂತ ಒಂದು ವಾಸ್ತುಶಿಲ್ಪದ ಪ್ರಮುಖ ಕೇಂದ್ರ ಪಟ್ಟದಕಲ್ಲು.
ಹಾಗಾದ್ರೆ ಬಾದಾಮಿ ಕಾಲದ ಚಾಲುಕ್ಯರಿಗೆ ಸಂಬಂಧಪಟ್ಟಂತ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ಯಾವ್ಯಾವು? ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಈ ಮೂರೂ ಕೂಡ ಬಾಗಲಕೋಟೆ ಡಿಸ್ಟಿಕ್ ಅಲ್ಲೇ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಮುಂದಿನ ಎಕ್ಸಾಮ್ ಅಲ್ಲಿ ಐಹೊಳೆ ಯಾವ ಡಿಸ್ಟಿಕ್ ಅಲ್ಲಿ ಇದೆ, ಬಾದಾಮಿ ಯಾವ ಡಿಸ್ಟಿಕ್ ಅಲ್ಲಿ ಇದೆ ಅಂತ ಕೇಳ್ಬೋದು. ಬಾದಾಮಿ ಯಾತಕ್ಕೆ ಫೇಮಸ್ ಅಂದ್ರೆ ಅದು ಬಾದಾಮಿ ಚಾಲುಕ್ಯರ ರಾಜಧಾನಿ, ಅದರ ಮತ್ತೊಂದು ಹೆಸರು ವಾತಾಪಿ. ನಾವು ಆಪ್ಷನ್ ಏನಲ್ಲೇ ಡಿಸ್ಕಸ್ ಮಾಡಿದೀವಿ ನೋಡಿ. ಮತ್ತು ಇಲ್ಲಿ 4 ಗುಹೆಗಳಿರ್ತಕ್ಕಂಥದ್ದು ನೋಡ್ತೀವಿ. ಶೈವ ಗುಹೆ, ವೈಷ್ಣವ ಗುಹೆ ಮತ್ತು ಜೈನ ಗುಹೆ. 4 ಗುಹೆಗಳಿರ್ತಕ್ಕಂಥದ್ದನ್ನ ನೋಡ್ತೀವಿ. ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಸಂಬಂಧಪಟ್ಟಂತ ಗುಹಾಲಯಗಳು, ಕೇವ್ಸ್ ಎಲ್ಲಿ ಕಂಡು ಬಂದಿವೆ ಅಂತ ಕೇಳಿದರೆ ಮುಂದಿನ PSI exam ಅಲ್ಲಿ ಅದನ್ನ ನಾವು ಡಿಸ್ಕಸ್ ಮಾಡೋಣ. PSI ಪರೀಕ್ಷೆಯಲ್ಲಿ ಕೇಳಿದರೆ ಬಾದಾಮಿಯಲ್ಲಿ ಕಂಡು ಬಂದಿರತಕ್ಕಂಥದ್ದು ನೋಡ್ತೀವಿ. ಇನ್ನು ಐಹೊಳೆ ಅಂತೂ ವೆರಿ ಫೇಮಸ್, ನಿಮಗೆ ಗೊತ್ತು. ಯಾಕಂದ್ರೆ ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರಿತೀವಿ. ಇದು PC ಇಂದ ಹಿಡಿದು IAS ವರೆಗೂ ಕೇಳಿದ್ದಾರೆ. ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯುವ ಸ್ಥಳ ಯಾವುದು ಅಂತ ಐಹೊಳೆ. ಐಹೊಳೆ. ಇಲ್ಲಿ ಲಡಕಾನ್ ದೇವಾಲಯ ಇರ್ಬೋದು, ಉಚ್ಚಿಮಲ್ಲಿಗುಡಿ ಇರ್ಬೋದು, ದುರ್ಗಾ ದೇವಾಲಯ ಇರ್ಬೋದು. 150ಕ್ಕಿಂತ ಹೆಚ್ಚು ಟೆಂಪಲ್ ಇಲ್ಲಿ ಕಟ್ಟಿದ್ದಾರೆ ಅಂತ ನಾವು ಮಾಹಿತಿ ಇದೆ. ಮತ್ತಷ್ಟು KPSC ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಈ ಸ್ಥಳ ತಗೊಂಡು ಮತ್ತಷ್ಟು ಡೆಪ್ತ್ ಆಗಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಹೇಳ್ತಾ ಇದ್ದೀನಿ, PSI ವಿದ್ಯಾರ್ಥಿಗಳು ಮನಸ್ಸಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈಗ ಪಟ್ಟದಕಲ್ಲು ಯಾವ ಜಿಲ್ಲೆಯಲ್ಲಿ ಇದೆ ಅಂತ ಕೇಳಿದ್ರು, ಪಟ್ಟದಕಲ್ಲು ಇರ್ತಕ್ಕಂಥ ಪ್ರಮುಖ ಟೆಂಪಲ್ಗಳ ಬಗ್ಗೆ ನಾವು ತಿಳ್ಕೊಬೇಕಲ್ಲ. ಪಟ್ಟದಕಲ್ಲಿನಲ್ಲಿ ವಿರೂಪಾಕ್ಷ ದೇವಾಲಯ ಇದೆ ಮತ್ತು ಮಲ್ಲಿಕಾರ್ಜುನ ದೇವಾಲಯ ಇದೆ. ವಿರೂಪಾಕ್ಷ ದೇವಾಲಯ ಮತ್ತು ಮಲ್ಲಿಕಾರ್ಜುನ ದೇವಾಲಯ. ಈಗ ಇದೇ ಪ್ರಶ್ನೆ KPSC ಕೇಳಿದ್ರೆ ಏನ್ ಮಾಡ್ತಾರೆ, ವಿರೂಪಾಕ್ಷ ಟೆಂಪಲ್ ಕಟ್ತೋರು ಯಾರು ಅಂತ, ಲೋಕೇಶ್ವರಿ ಅಂತಕ್ಕಂಥವ್ರು ಮತ್ತು ತ್ರೈಲೋಕೇಶ್ವರಿ ಅಂತಕ್ಕಂಥವ್ರು ಮಲ್ಲಿಕಾರ್ಜುನ ದೇವಾಲಯವನ್ನ, ಲೋಕೇಶ್ವರಿ ವಿರೂಪಾಕ್ಷ ದೇವಾಲಯವನ್ನ. ಈ ವಿರೂಪಾಕ್ಷ ದೇವಾಲಯನ ಮೊದಲು ಲೋಕೇಶ್ವರ ದೇವಾಲಯ ಅಂತ ಕರೀತಾ ಇದ್ರು, ಮಲ್ಲಿಕಾರ್ಜುನ ದೇವಾಲಯವನ್ನ ತ್ರೈಲೋಕೇಶ್ವರ ಟೆಂಪಲ್ ಅಂತ ಕರೀತಾ ಇದ್ರು. ನಿಮ್ PSI exam 2019ರಲ್ಲಿ ಕೇಳಿದರೆ ವಿಜಯೇಶ್ವರ ದೇವಾಲಯವನ್ನ ಯಾರು ನಿರ್ಮಾಣ ಮಾಡಿದ್ರು ಅಂತ, ಇದು ಕೂಡ ಪಟ್ಟದಕಲ್ಲಲ್ಲೇ ಇರೋದು, ವಿಜಯಾದಿತ್ಯನ ಆಳ್ವಿಕೆಯಲ್ಲಿ ನಿರ್ಮಾಣ ಆಯ್ತು. ಯಾಕಂದ್ರೆ ನಾವು ದೊಡ್ಡ ದೊಡ್ಡ ಟೆಂಪಲ್ಸ್ ನೋಡ್ಕೊಂಡಿರ್ತೀವಿ ನೋಡಿ, ಅದಕ್ಕೆ PCಗಿಂತ PSI ಸ್ವಲ್ಪ ಡಿಫ್ರೆಂಟ್. ಇದನ್ನ ನಾನು PSI question bank ಅಲ್ಲಿ ನೆಕ್ಸ್ಟ್ ಸೀರೀಸ್ ಅಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ ನಾನು. ಹಾಗಾಗಿ ಇಲ್ಲಿ ವಿಜಯೇಶ್ವರ ದೇವಾಲಯವೂ ಕೂಡ ಇದೆ. ಇಂಥ ಒಂದು ನಮ್ಮ ಪಟ್ಟದಕಲ್ಲು 1987ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದೆ. ಎಷ್ಟರಲ್ಲಿ? 1987ರಲ್ಲಿ. ಇದು 2004ರಲ್ಲಿ ನಡೆದಂತ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಾದ್ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬಹುಮನಿ ಕಾಲದ ರಾಜಧಾನಿ ಯಾವುದು ಅಂತ. ನೆಕ್ಸ್ಟ್ ಇದೇ 2004ರಲ್ಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು. ಆದ್ರೆ ಈ ಪ್ರಶ್ನೆ ಎಲ್ಲಿಂದ ಆಯ್ಕೆ ಮಾಡಿದೀನಿ ಅಂದ್ರೆ KSRP police constable exam ಇಂದು. KSRP police constable exam 2004ರ ಒಂದು ಪ್ರಶ್ನೆ, ಬಹುಮನಿ ಕಾಲದ ರಾಜಧಾನಿ ಯಾವುದು? It is very important. ಒಂದು PC PSI ಒಂದು 10 ಸಲಿನಾರ ಕನಿಷ್ಠ ಪಕ್ಷ ಪ್ರಶ್ನೆ ಕೇಳಿದರೆ ಬಹುಮನಿ ಕಾಲದ ರಾಜಧಾನಿಗೆ ಸಂಬಂಧಪಟ್ಟಂತ ಪ್ರಶ್ನೆ. ಇವತ್ತು ಫುಲ್ ಇನ್ಫಾರ್ಮೇಶನ್ ನಾನು ನಿಮಗೆ ಅದನ್ನ ಕೊಡ್ತಾ ಹೋಗ್ತೀನಿ. ಸೊ ನೋಡಿ, ಆಪ್ಷನ್ ಎ ಅಲ್ಲಿ ವಿಜಯಪುರ ಇದೆ, ಬಿ ಇಲ್ಲಿ ಬಿರೂರ್ ಇದೆ, ಸಿ ಇಲ್ಲಿ ಮೈಸೂರು ಇದೆ, ಡಿ ಇಲ್ಲಿ ಕಲಬುರ್ಗಿ ಇದೆ.
ಇದು ಈಸಿನೇ ಇರ್ಬೋದು ಪ್ರಶ್ನೆ, ಬಟ್ ಇವತ್ತು 2021ರಲ್ಲಿ ಇನ್ನು ಸ್ವಲ್ಪ ಡೆಪ್ತ್ ಆಗಿ ಕೇಳೋ ಸಾಧ್ಯತೆ ಇರುತ್ತೆ. ಬಹುಮನಿ ಕಾಲದ ರಾಜಧಾನಿ ಕಲಬುರ್ಗಿ. ಹಾಗಾದ್ರೆ ನಮಗೆ ನೆಕ್ಸ್ಟ್ ಪ್ರಶ್ನೆ ಯಾಕೆ ರೈಸ್ ಆಗಬಾರ್ದು? ಬಹುಮನಿ ಸಾಮ್ರಾಜ್ಯದ ಸ್ಥಾಪಕ ಯಾರು? ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ. ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಅಂತಕ್ಕಂಥದ್ದು ಒಂದು ಪೂರ್ಣ ಹೆಸರು. ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಅಂತಕ್ಕಂಥದ್ದು ಈ ಸಾಮ್ರಾಜ್ಯದ ಸ್ಥಾಪಕ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಈತನ ಮೊದಲ ಹೆಸರೇನು ಅಂತ 2008 ವಾರ್ಡರ್ ಎಕ್ಸಾಮ್ ಅಲ್ಲೂ ಕೇಳಿದ್ರು, ಸಾಕಷ್ಟು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲೂ ಕೇಳಿದ್ರೆ ಜಫರ್ ಖಾನ್. ಈತನ ಮತ್ತೊಂದು ಹೆಸರು ಅಥವಾ ಮೊದಲ ಹೆಸರು ಜಫರ್ ಖಾನ್, ಬಹುಮನ್ ಶಾನ ಮೊದಲ ಹೆಸರು. ಈ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ ಯಾವಾಗ ಅಂತ ಕೇಳಿದರೆ 1347ರಲ್ಲಿ. ಎಷ್ಟರ ಸ್ಥಾಪನೆ ಆಯ್ತು? 1347ರಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆ ಆಯ್ತು. ಆಗ ಬಹುಮನಿ ಸಾಮ್ರಾಜ್ಯದ ಕೇಂದ್ರ ಸ್ಥಾನ ಅಥವಾ ರಾಜಧಾನಿ ಕಲಬುರ್ಗಿ. ಯಾವ್ದಾಗಿತ್ತು ಹೇಳ್ರಿ? ಕಲಬುರ್ಗಿ. ಮತ್ ನಾನಿಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇದೆ ಬೀದರ್ ಅಂತ ಕೂಡ ಒಂದು ಆಡ್ ಮಾಡಿದೀನಿ. ಸೊ ಕಲಬುರ್ಗಿ ಆರಂಭದಲ್ಲಿ ರಾಜಧಾನಿ ಆಗಿದ್ರು ಕೂಡ ಈ ಒಂದು ಮನೆತನದ ಪ್ರಸಿದ್ಧ ದೊರೆ ಯಾರು ಅಂತ PSI exam ಅಲ್ಲಿ ಕೇಳಿದರೆ ಫಿರೋಜ್ ಶಾ ಅಂತ. ನಾನು ಅದನ್ನ PSI ಪ್ರಶ್ನೆ ಪತ್ರಿಕೆ ಬಂದಾಗ ಬಿಡಿಸ್ತೀನಿ, ಇನ್ನು ಡೆಪ್ತ್ ಆಗಿ ಮಾತಾಡ್ತೀನಿ PSIಗೆ. ಫಿರೋಜ್ ಶಾ ಅಂತ. ಈ ಫಿರೋಜ್ ಶಾನ ನಂತರ ಒಂದನೇ ಅಹಮದ್ ಶಾ ಅಧಿಕಾರಕ್ಕೆ ಬರ್ತಾನೆ. ಈ ಒಂದನೇ ಅಹಮದ್ ಶಾ ಕಲಬುರ್ಗಿಯಿಂದ ಬೀದರ್ಗೆ ರಾಜಧಾನಿಯನ್ನ ವರ್ಗಾವಣೆ ಮಾಡ್ತಾನೆ. ಹಾಗಾಗಿ ಬಹುಮನಿ ಕಾಲದ ರಾಜಧಾನಿಗಳು ಯಾವ್ಯಾವ ಅಂತ ಕೇಳಿದ್ರೆ ಕಲಬುರ್ಗಿ ಮತ್ತು ಬೀದರ್. ಕಲಬುರ್ಗಿಯಿಂದ ಬೀದರ್ಗೆ ರಾಜಧಾನಿ ವರ್ಗಾವಣೆ ಮಾಡಿದಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಒಂದನೇ ಅಹಮದ್ ಶಾ. ಇದೇ ನಾವು KPSC ಹೋದಾಗ ಯಾಕೆ ವರ್ಗಾವಣೆ ಮಾಡದ ಅಂತ ಪ್ರಶ್ನೆ ಕೇಳ್ತಾರೆ KPSC ಆದ್ರೆ ಇನ್ ಸ್ವಲ್ಪ ಡೆಪ್ತ್ ಆಗಿ. ಸೊ ಯಾತಕ್ಕೆ ಅಂದ್ರೆ ನಾವೇನು ಖ್ವಾಜಾ ಬಂದೆ ನವಾಜ್ ಅಂತ ಒಬ್ಬ ಸೂಫಿ ಸಂತರು ನೋಡ್ತೀವಿ. ಬಹಳಷ್ಟು ಎಕ್ಸಾಂಪಲ್ ಪ್ರಶ್ನೆ, ಇವರ ದರ್ಗಾ ಎಲ್ಲಿದೆ, ಇವ್ರ ಸಮಾಧಿ ಎಲ್ಲಿದೆ ಅಂತ ಕಲಬುರ್ಗಿಲಿದೆ. ಈ ಒಂದನೇ ಅಹಮದ್ ಶಾನ ನೆಚ್ಚಿನ ಸೂಫಿ ಸಂತ ಆತ. ಫಿರೋಜ್ ಶಾನ ಆಳ್ವಿಕೆ ಕಾಲದಿಂದನೂ ಕೂಡ ಇದ್ದ. ಆತನ ಆಂತರಿಕ ದಂಗೆಯಲ್ಲಿ ಆತನ ಕೊಲೆ ಆಗತ್ತೆ. ಇದು ಅಹಮದ್ ಶಾನಿಗೆ ಬಹಳ ಬೇಜಾರಾಗುತ್ತೆ. ಮತ್ತೆ ಇದೇ ಕಲಬುರ್ಗಿಲಿ ಸಾಕಷ್ಟು ಆಂತರಿಕ ದಂಗೆಗಳೆದ್ದು ಬಿಡ್ತವೆ. ಇದೆಲ್ಲದರಿಂದ ನೊಂದಂತ, ಈ ಅಶಾಂತಿಯಿಂದ ನೊಂದಂತಹ ಒಂದನೇ ಅಹಮದ್ ಶಾ ಏನ್ ಮಾಡ್ತಾನೆ, ಕಲಬುರ್ಗಿಯಿಂದ ಬೀದರ್ಗೆ ರಾಜಧಾನಿಯನ್ನ ವರ್ಗಾವಣೆ ಮಾಡ್ತಾರೆ. ಹಾಗಾಗಿ ಕಲಬುರ್ಗಿ ಇವರ ಪ್ರಥಮ ರಾಜಧಾನಿ, ಬೀದರ್ ನಂತರದ ರಾಜಧಾನಿ. ಇಲ್ಲಿಂದ ಇಲ್ಲಿಗೆ ವರ್ಗಾವಣೆ ಮಾಡಿದಂತ ವ್ಯಕ್ತಿ ಒಂದನೇ ಅಹಮದ್ ಶಾ, ರಾಜಧಾನಿ ವರ್ಗಾವಣೆ ಮಾಡಿದಂತ ವ್ಯಕ್ತಿ. ಸೊ ಇಲ್ಲಿ ಸ್ನೇಹಿತರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಇಷ್ಟೊತ್ತವರೆಗೂ ಕೂಡ ನಾವು 4 ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ವಿಡಿಯೋ 1ನಲ್ಲಿ ಮತ್ತೆ ವಿಡಿಯೋ 2 ನಲ್ಲಿ, ಭಾಗ 1 ಭಾಗ 2ರಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಸುಮಾರು ಒಂದು 10 ಪ್ರಶ್ನೆಗಳು ಡಿಸ್ಕಸ್ ಮಾಡಿದೀವಿ. ಬೇಕಾದ್ರೆ ನೀವು ಎಕ್ಸಾಮ್ ಬರೆದ ಮೇಲೆ ನೋಡ್ರಿ, 1ರಿಂದ 3 ಪ್ರಶ್ನೆಗಳು ಗ್ಯಾರಂಟಿ ಬರ್ತವೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ವಿಶೇಷವಾಗಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನ್ ಮಾಡೋಣ, PSI ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ನೋಡಿ ಸ್ನೇಹಿತರೆ, ಇದ್ರ ಮೇಲೆ ನಿಮ್ಗೊಂದು ಕೊಟೇಶನ್ ಕಾಣ್ತಾ ಇದೆ. ಈ ಜಗತ್ತಿನಲ್ಲಿ ಸ್ವ ಪ್ರಯತ್ನದಿಂದಲೇ ಯಶಸ್ವಿಯಾಗಬಲ್ಲ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನೀನೊಬ್ಬನೇ. ಹಾಗಾಗಿ ಈ ಮುಂದಿಟ್ಟ ಹೆಜ್ಜೆನ ಹಿಂದಿಡಕ್ ಹೋಗ್ಬೇಡ, ಒಂದ್ ಹೆಜ್ಜೆ ಮುಂದೆ ಹೋಗು ಲೈಫಲ್ಲಿ. ಯಾಕಂದ್ರೆ ಈ ಜಗತ್ನಲ್ಲಿ ನಾನೇ ಪ್ರಯತ್ನ ಮಾಡ್ಬೇಕು, ನಾನೇ ಗೆಲ್ಬೇಕು. ಬೇರೆಯವರ ಪ್ರಯತ್ನದಿಂದ ನಾನು ಗೆಲ್ಲಿಕ್ ಸಾಧ್ಯ ಇಲ್ಲ. ಬೇರೆಯವರ ಸಹಕಾರದಿಂದ ನಾನು ಗೆಲ್ಬಹುದು, ಆದ್ರೆ ಬೇರೆಯವರ ಪ್ರಯತ್ನದಿಂದ ಗೆಲ್ಲಕ್ ಸಾಧ್ಯ ಇಲ್ಲ. ಹಾಗಾಗಿ ನಾನೇನಾದ್ರೂ ಗೆಲ್ಲಬೇಕು ಅನ್ನೋದಿದ್ರೆ ಸ್ವಪ್ರಯತ್ನ, ನನ್ನ ಪ್ರಯತ್ನದಿಂದಲೇ ಗೆಲ್ಲಬೇಕು. ಹಾಗಾಗಿ ಜೀವನದಲ್ಲಿ ನೀನ್ ಅಂದ್ಕೊಂಡಿರ್ತಕ್ಕಂಥ ಗುರಿ ಕಡೆಗೆ ಒಂದೆಜ್ಜೆ ಮುಂದೆ ಇಡ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ತೆ, ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. Thank you. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.